ಗಿರ್ಜಾ, ಗಿರ್ಜಾ, ಎಲ್ಲೈತಿವ ಈ ಹೆಣ್ಮಗಳು ಕಾಣವಲ್ತಲ್ಲ.
ಯಾರು? ಓ ಬರ್ರಿ ಪದ್ಮಕ್ಕ, ಕುಂದ್ರ ಬಾ. ಶಶಾಂಕನ ಅವ್ವ, ಬರ್ರಿ ಬರ್ರಿ.
ಮನ್ಯಾಗ ಇರ್ತೀಯ ಇಲ್ಲ ಅಂತ ಮಾಡಿದ್ನೇ ಗಿರ್ಜಾ, ಅದೇ ಅಲ್ ಒಟ್ಟು.
ಏ ಮನ್ಯಾಗ ಇರ್ಲಾರ್ದೆ ನೌಕರಿಗೆ ಹೊಕ್ಕನ್ ನಾನು? ಮೂರೊತ್ತು ಮನ್ಯಾಗ ಬಿದ್ದಿರ್ತೇನವ ಇಲ್ಲೇ. ಕುಂದ್ರ ಬಾ, ಚಾ ಮಾಡ್ಕೊಂಡ್ ಬರ್ತೇನೆ.
ಅಯ್ಯೋ ಚಾಗಿ ಏನು ಬೇಡ, ಬೇಕಾರೆ ಆಮೇಲೆ ಕುಡಿತೇನಂತ. ಏನು ಅದು ಎಸಿಡಿಟಿ ಭಾಳ ಆಗೋದಕ್ಕೆ ಡಾಕ್ಟರ್ ಮೊನ್ನೆ ಚಾ ಭಾಳ ಕುಡಿಬೇಡ್ರಿ ಅಂತ ಹೇಳಾರ, ಅವಾಗಿಂದ ಚಾ ಕುಡಿಯಾಕತ್ತಿಲ್ಲ ನಾನು.
ಹೋಗ್ಲಿ ಕುಂದ್ರ ಬಾ. ಈಗ ಬೇಡ ಅಂದ್ರೆ ಬೇಡ ಆತ್ ಮಾತಾಡ, ಆದ್ರೆ ಎದ್ದು ಹೋಗೋ ಹೊತ್ನ್ಯಾಗ ಹಂಗ ಮಾತ್ರ ಹೋಗಂಗಿಲ್ಲ. ಚಾ ಕುಡಿದು ಒಂದಿಟ್ಟು ಏನಾರ ಮಾಡ್ತೇನೆ, ತಿಂದು ಹೋಗು.
ಆತವ ಹಂಗ ಆಗಲಿ, ನಾ ಎಲ್ಲ ಚಂದಾಗಿ ಮಾತಾಡ್ತೀಯ ಇಲ್ಲ ಅಂತ ಮಾಡಿದ್ದೆ.
ನೆನ್ಪಿಟ್ಟಿಯಲ್ಲ ಹಂಗಾರ? ಹಂಗ ಸುಮ್ಮನೆ ಕಾರಣ ಇಲ್ದ ಇಲ್ಲಿ ಮಟ ಬರಂಗಿಲ್ಲ. ಏನು?
ಏನಿಲ್ಲ, ನನ್ನ ಮಗ್ಗೊಂದು ಲಗ್ನ ಮಾಡ್ಬೇಕು. ವಯಸ್ಸು ಬರ್ಬರ್ತ ಬರ್ಬರ್ತ ವಯಸ್ಸಾಗಕತ್ತಾವು. ಏನವ ಈಗಿನ ಕನ್ಯದ್ದು ಡಿಮ್ಯಾಂಡು ಭಾರಿ ಐತವ ಯವ್ವ ಯವ್ವ. ಆತಾಗ ಕನ್ಯೆನ ಸಿಗೋಲ್ವ ಎಲ್ಲೆಲ್ಲಿ, ನಮ್ಮ ಮಂದಿವು ಸಿಗೋಲ್ವ. ಹೋಗ್ಲಿ ಬೇರೆ ಮಂದಿ ನೋಡೋಣ ಅಂದ್ರೆ ಕನ್ಯೆನ ನೆಟ್ಟಗತ್ವಲ್ವ. ಒಂದು ಜಾತಕರ ಕೊಡೋದಿಲ್ಲ, ಇನ್ನೊಂದು ಏನಾರ ಮತ್ತಿರ್ತತಿ. ಹಂಗೆ ಒಟ್ಟು ಒಟ್ಟು ಯಾವುದು ಹೊಂದಾಣಿಕೆನ ಆಗವಲ್ತು. ಹಾಗಾಗಿ ಏನು ಮಾಡ್ಬೇಕಂತ ತಿಳಿಲಾರ್ದಂಗೆ ಆಗ್ಬಿಟ್ಟೈತೆ. ಅದಕ್ಕೊಂದು ಯಾವ್ದಾರ ಕನ್ಯೆ ಇದ್ರೆ ಹೇಳ್ತೀಯನ ಒಟ್ಟು? ಹಾಂ, ಎಲ್ಲರಿಗೂ ಹೇಳ್ತೇನವ, ನನಗೆ ಗೊತ್ತಿದ್ದವ್ರು ಎಲ್ಲರಿಗೂ ಹೇಳ್ತೇನೆ. ಅದಕ್ಕೆ ನಿನಗೊಂದು ಮಾತು ಹೇಳೋಣ, ನೀ ಇಂಥ ಊರಾಗ ಹಳ್ಳ್ಯಾಗ ಆದರೂ ಪರವಾಗಿಲ್ಲವ, ನೀ ಯಾವ್ದಾರ ಇದ್ರ ಒಟ್ಟು ಹೇಳ್ತಾಳನ ಅಂತ ಬಂದು ನೋಡಿ ಇಲ್ಲಿ ಮಾಟ ಅಂದ್ರೆ. ಫೋನ್ ಹಚ್ಬೇಕಂದೆ ಆ ಸುಡ್ಗಾಡ್ ನನ್ನ ಫೋನ್ ಒಮ್ಮೆ ಕೆಟ್ಟಿತ್ತ, ನೀರಾಗ ಬಿದ್ದು. ಅದಾದ್ಮೇಲೆ ಆ ಫೋನು ರಿಪೇರಿಗೆ ಕೊಟ್ಟೆವ, ಅದೆಂಥದ್ದು ವಾಸೌಟ್ ಅಂತ ನನ್ನ ಮಗ ಮಾಡಿಸ್ಕೊಂಡು ಬಂದ. ಅದಾದ್ಮೇಲೆ ಅದ್ರಾಗ ಸುಡ್ಗಾಡ್ ತಗೋ ಒಂದು ನಂಬರ್ ಇಲ್ಲ ಅದ್ರಾಗ, ಎದೆದೆದೆದೆದು ಒಂದು ನಂಬರ್ ಇಲ್ಲ. ಏನು ಮಾಡ್ತಿ? ಹಾಗಾಗಿ ಇಲ್ಲಿ ಮಾಟ ಬರು ಬಾಳೆ ಆತೀಗ ನಂದು. ಮನಿ ನೆನಪಿತ್ತಲ್ಲ, ಹಂಗೆ ಬಂದೆ ಸೀದಾ.
ಓಹೋ ದೇವ, ಇಲ್ಲವ ಬೇಜಾರು ಮಾಡ್ಕೋಬೇಡ. ಯಾಕ ಹಿಂಗಂತಾಳ ಅಂತೇಳಿ ಬೇಜಾರ ಮಾಡ್ಕೊಳಕ್ ಹೋಗ್ಬೇಡ. ನಾ ಯಾ ಕನ್ಯದ್ದು ಹೇಳೋದಿಲ್ಲ, ಇದ್ರೂ ಹೇಳೋದಿಲ್ಲ. ಆಮೇಲೆ ಒಂದೇದು ನನ್ನ ಕನ್ಯೆ ಗೊತ್ತೂ ಇಲ್ಲ. ಯಾಕಂದ್ರೆ ಒಮ್ಮೆ ಹೇಳೇ ನನಗೆ ಅನುಭವ ಆಗೈತಿ. ಅದಕ್ಕೆ ಸುಮ್ಮನೆ ಯಾಕೆ ಅದು ಹೊಳ್ಳ ಬಳ್ಳ ಅದನ್ನೇ ಮಾಡ್ಕೊಂತ ಹೋಗೋದು. ನಾ ಹೇಳೋದಿಲ್ಲಕ್ಕ, ನಾ ಹೇಳೋದಿಲ್ಲ.
ಹಂಗ್ಯಾಕಂತೀಯ? ಯಾಕ ಏನಾತು? ಯಾಕ ಕನ್ಯೆ ಹೇಳುದಿಲ್ಲ ಅನ್ನಕತ್ತೀಯಲ್ಲ?
ಅಲ್ಲ ಲಕ್ಷ್ಮಿ, ಆ ಹುಡುಗಿ ಹೆಸರಿಗೆ ತಕ್ಕಂಗೆ ಲಕ್ಷ್ಮಿನ ಐತ್ ಬಿಡು ಪಾಪ. ಅಷ್ಟು ಶಾಣೆ ಐತಿ ಯವ್ವ. ನಮ್ದು ಎಷ್ಟು ಪರಿಸ್ಥಿತಿ ವಜ್ಜಿತ್ತು, ಏನ್ ಮಾಡ್ಬೇಕ ಇನ್ನು ಉರ್ಲಾಕೊಳ್ಳೋದೊಂದು ಉಳಿತನ ಅನ್ನಂಗೆ ಆಗ್ಬಿಟ್ಟಿತ್ತು ನಮ್ಮ ಬಾಳೆ. ಅಂಥ ಪರಿಸ್ಥಿತಿ ಒಳಗೆ ಆ ಹುಡುಗಿ ಎಂಥ ಚಲೋ ಐಡಿಯಾ ಕೊಡ್ತು ನಮ್ಗೆ ದುಡ್ಕೊಂಡ್ ತಿನ್ನಕ್ಕೆ ಒಂದು ದಾರಿ. ಇವತ್ತು ಏನು ಇಷ್ಟು ಆರಾಮದೇನಿ ಅಂತಂದ್ರೆ ಅದಕ್ಕೊಂದು ರೀತಿ ಆ ಹುಡುಗಿನೂ ಕಾರಣನೇ. ಕೆಲಸ ನಾವ ಮಾಡ್ತೇವೆ ಅಂತೇಳಿ ಇಟ್ಕೋ, ಆದ್ರೂ ಎಷ್ಟು ಸಹಾಯ ಮಾಡ್ತು ಗೊತ್ತಾ, ಎಷ್ಟೆಲ್ಲ ತಲೆ ಓಡಿಸಿದ್ಲಕ್ಕಿ. ಯಾವುದು ಭಾಳ ತಗ ಆಗ್ಲಾರ್ದಂಗೆ, ದಿನ ದಿನ ಬಂಡವಾಳ ಹಾಕ್ಲಾರ್ದಂಗೆ ಹಾಗೆಲ್ಲ ಮಾಡಿ ನಮ್ಮ ಮಠದ ಮುಂದೆ ನನ್ನ ಗಂಡ ಗಾಡಿ ಇದು ಹೊಡಿತಾನೀಗ. ಹಂಗೆಲ್ಲ ಆದ್ ಬಿಡು, ಅದೆಲ್ಲ ನಾ ಪಾಪ ಸುಳ್ಳ ನಿನಗೆ ಹೇಳೇನು ಉಪಯೋಗ ಅಂತ. ಹುಡುಗಿನ ನಿನಗೆ ತೋರಿಸಿದ್ರ ನಿನ್ನ ಮಗ ಆಕಿ ಹಿಂದೆ ಬಿದ್ದಿದ್ದ ಆತ ಒಪ್ಕೊಂಡಿದ್ದ. ಆಕಿನೂ ಹೆಂಗ ಒಪ್ಕೊಂಡ್ಲ ಅಂತೇಳಿ ಇಟ್ಕೋ. ಲಕ್ಷಾಂತಕ್ಕೂ ಮನಸ್ಸಿತ್ತವ, ಒಪ್ಸಿದ್ದೆ ಕಡೆಗೆ ನಾನು. ಆಕಿನ ಓದ್ತೇನಂದಿದ್ಲ, ಆತ ಓದಂಗ ನಿಧಾನಕ್ಕೆ ನಿಂತು ಮದುವೆ ಮಾಡ್ಕೊಂಡ್ರು ಆಕಿತ್ತು. ಅಲ್ಲ ಅವ್ರ ಅಕ್ಕ ಮಕ್ಕಳಾಗಿಲ್ಲ ಅಂತೇಳಿ ನೀನು ಆ ಹುಡುಗಿ ಮಕ್ಕಳಾಗಲ್ಲ ಅಂತೇಳಿ ಕೊಡ್ಡಿ ಕುಂಟಿ ಜಗಳ ತೆಗೆದು ನಿನ್ನ ಮಗ್ಗ ಒಂದು ಕ್ಯಾಡ್ ತಲೆಯಾಗ ತುಂಬಿ ಅವನು ಜಗಳ ಮಾಡಿ ಕಡೆಗೆ ಆ ಪೋಸ್ಟರ್ ಅಂಟಿಸಿ ಅಷ್ಟೆಲ್ಲ ರಾಡಿ ಮಾಡಿಬಿಟ್ರಲ್ಲ ತಾಯಿ ಮಗ ಕೂಡಿ.
ಅಲ್ಲ ಮತ್ತು ಅವು ಒಂದೊಂದ್ಸಲ ವಂಶ ಪಾರಂಪರಿಕವಾಗಿರ್ತಾವ, ಹಂಗಾಗಿ ಬ್ಯಾಡ ಅಂದೆ ನಾನು.
ಬಾ, ಒಂದಲ್ಲ ಅಂತೇಳಿ ಮೂರು ಮೂರು ಮಕ್ಕಳಾಗ್ಯಾವ, ಎರಡು ಗಂಡು ಒಂದ್ ಹೆಣ್ಣು. ಬಾ, ಅವ್ರ ಅಕ್ಕನ್ ನೋಡ್ ಬಾ. ಏನು ಒಂದಲ್ಲ ಅಂತೇಳಿ ಮೂರಾಗ್ಯಾವ.
ಏನು ಮೂರದ ಮಕ್ಕಳು? ಮೂರು ಮಕ್ಕಳದ? ಅಯ್ಯೋ ದೇವ್ರೇ. ಅಂದ್ರೆ ನನ್ನ ಮಗಳು ಅವ್ರ ಅಣ್ಣನ ತಂಗಿ ಇನ್ನೊಬ್ಬಾಕಿ ಅದ ಅಶ್ವಿನಿ, ನಮ್ಮನೆಗೆ ಬರ್ತಿದ್ದ ಆ ಹುಡುಗಿ ಗೆಳತಿಕಿ. ಅಂದ್ರೆ ಇವ್ರ ಏನು ಈಗ ಮಕ್ಕಳಿಗೆ ಒಂದೆಲ್ಲ ಅವ್ರ ನಾದ್ನಿ, ಆ ಗೆಳತಿ ಅವರಿಬ್ರು. ಯಾಕೆ ಇತ್ತಿತ್ತಾಗ ಅವ್ರು ಮಾತಾಡಿಲ್ ಬಿಡು, ಭಾಳ ದಿನನೇ ಆತು. ಒಂದು ಆ ಹುಡುಗಿನೂ ಎಲ್ಲೇ ಬೇರೆ ಕಲಿಯಾಕ ಹೋತು ಅಂತ ಏನೋ ಸುದ್ದಿ ಆತು. ಒಟ್ಟು ಹಾಕಿದ್ದು ಹಾಕಿದ್ದು ಸಂಪರ್ಕನೇ ಇಲ್ಲ ಬಿಡು. ಆಮೇಲೆ ನನ್ನ ಮಗಳಿಗೆ ಮದುವೆ ಮಾಡಿದ್ವಿ ನಾವು. ಮದುವೆ ಆತಕ್ಕಿದೆ ವರ ಸಿಕ್ಕುವು, ಹೆಣ್ಣು ಸಿಗುವಲ್ತ ನನ್ನ ಮಗ ಮದುವೆ ಮಾಡ್ಬೇಕಂದ್ರೆ. ಹಾಗಾಗಿ ವಿಚಾರ ಗೊತ್ತಾಗಿಲ್ಲ ನಮ್ಗೆ. ಮೂರು ಹೊಡಿತನ ಹುಡುಗಿ. ಅಯ್ಯೋ ದೇವ್ರೆ, ಥೋ ಗಿರ್ಜಿ, ಅನ್ಯಾಯವಾಗಿ ಜಗಳ ಮಾಡಿಬಿಟ್ನಲ್ಲದೆ. ಅಲ್ಲ, ಆದರೂ ಆ ಹುಡುಗಿ ಕಲಿತೇನೆ ಕಲಿತೇನೆ ಅಂತೇಳಿ ಭಾಳ ಕಲಿತೇನೆ ಅಂತ ನಿಂತ್ಬಿಟ್ಟಿತ್ತವ ಆತಾಗ. ಇನ್ನೂ ಕಲಿತಾನೆ ಐತೆ ಏನ ಯಾರಿಗೆ ಗೊತ್ತು.
ಬಾ, ನಿಮ್ದೇನೈತಿ? ಏನೂ ಇಲ್ಲ. ಆ ಹುಡುಗಿ ಕಾಲೇಜ್ನ್ಯಾಗ ಅದು ಎಂತದ ಕನ್ನಡನ ಯಾವ್ದೇವ ನಮ್ಗೆ ಗೊತ್ತಿಲ್ಲ ಬಿಡು. ಲೆಕ್ಚರ್ ಅದಾಳ ಗೊತ್ತನ? ಅಯ್ಯೋ, ಏನ್ ಶಾಣೆ ಐತಿ ಹುಡುಗಿ ಎಂತಾನ. ನೌಕರಿ ಕಲ್ತು ಮುಗೀತ್ಲೆ ಅದೇನ ಲೋನ್ ಮಾಡಿಸಿ ಓದಿ ಮತ್ತೆ ತಂದೆ ತಾಯಿಗೆ ತಗ ಕೊಡ್ಲಾರ್ದಂಗ ಈಗ ದುಡ್ಡು ತಾನ ಹರ್ಯಾಕತ್ತಾಳ ಅದನ್ನ.
ಹೌದಾ?
ಆ ಹುಡುಗಿನ ನಿನ್ ಮನೆಗೆ ತಗೊಂತೇನೆ ಅಂತ ಒಪ್ಕೊಂಡು ನಿನ್ನ ಮಗ ಚಂದಾಗಿ ಇದ್ದಿದ್ನಂದ್ರೆ ಈ ಕಾಲೇಜ್ ಮುಗೀತಿಲ್ಲ ಈಗ ಪಟ್ ಅಂತ ಲಗ್ನ ಇಡಾಕ್ ಬರ್ತಿತ್ತೀಗ ಗೊತ್ತನ? ಆ ಬಂಗಾರದಂತ ಹುಡುಗಿ ಮನೆ ಸೇರ್ತಿತ್ತು. ಎಲ್ಲಿ ಅದೃಷ್ಟ ಇರ್ಬೇಕು, ಅದೃಷ್ಟ ಅದಿಲ್ಲ. ಏನ್ ಜಗಳ ಮಾಡಿದ್ರಿ, ಬಾಯಿಗೆ ಬಂದಂಗ ಅಂದ್ರಿ. ನಿಂದ ಇಲ್ಲದ್ ಲೆಕ್ಕವ ನಿಂದು ಅಕ್ಕಗಾಗಿಲ್ಲ ತಂಗಿಗೂ ಆಗಲ್ಲ ಮಕ್ಳು. ಯಾಕ ಮೂರ್ ಹಡ್ದಾಳ ನೋಡಿ ಗಂಗಾರ ತಂಗಿನೂ ಎರಡು ಅಡಿತಾಳ ಮೂರ್ ಅಡಿತಾಳ ಗೊತ್ತಿಲ್ಲ. ಇಂಥ ಬಂಗಾರದಂತ ಹುಡುಗಿ ಬಿಟ್ಟು ಕುಂತಿ.
ಅಯ್ಯೋ, ಈಗ ಸಿಟ್ಟು ಬಂದಿರ್ಬೇಕು ಅವ್ರಿಗೆ ಜಗಳ ಪಗಳ ಆಗಿ. ಮಾಡ್ತಾರ ಲಗ್ನನ? ಅಲ್ಲ, ಕೇಳ್ಬೋದಾ ನಾನು? ಇಲ್ಲ, ಒಂಚೂರು ನೀನ ಕೇಳಿ ನೋಡ್ಲೆ, ಲಗ್ನ ಮಾಡ್ತಾರನ? ಎಲ್ಲೆಲ್ಲಿ ಕನ್ಯೆ ಸಿಗುವಲ್ವ ಚಂದಾಗಿ. ನಿಜ ಹೇಳ್ಬೇಕಂದ್ರೆ ನನ್ನ ಮಗ ಈಗೂ ಈಗೂ ನೆನೆಸ್ಕೊಂತಾನಕಿನ್ ಗೊತ್ತಾನ. ಎಲ್ಲೇ ಒಂದು ಕಡೆ ಮನೆ ಬಸ್ ಸ್ಟಾಪ್ನಾಗೇನ ಎಲ್ಲೇ ನೋಡಿದ್ನಂತ, ಅದನ್ನು ಬಂದು 20 ಸಲ ಹೇಳಿದ. ಅಲ್ಲಿ ಹಂಗೆ ನಿಂತಿದ್ಲವ, ಆಕಿನ ಮಾಡ್ಕೊಂಡಿದ್ರಕ್ಕಿತ್ತು, ಆಕಿ ಸಲ ಕಾದಿದ್ರಕ್ಕಿತ್ತು, ನೀನೇ ಇಲ್ಲ ಬರೋದು ನನಗೆ ಇದು ಮಾಡಿದೆ, ನಾನು ನಿನ್ನ ಮಾತು ಕೇಳಿದೆ, ಇವತ್ತು ನೋಡಿ ನನಗೆ ಎಂಥ ಚಲೋ ಹುಡುಗಿ ಕೈ ತಪ್ತು, ನಾನು ಆಕಿನ ಎಷ್ಟು ಇಷ್ಟಪಟ್ಟಿದ್ದೆ ಅಂತೇಳಿ ಅವನೇನು ಒಂದು ಹೇಳಿ ಒಂದು ಬಿಡಂಗಿಲ್ಲ ನನಗೆ ಗೊತ್ತನ. ಅದಕ್ಕೆ ಒಂದು ಮಾತು ಕೇಳ್ತೀಯನ ಗಿರ್ಜಿ, ನಿನ್ನ ಪುಣ್ಯ ಬರಲಿ. ಬೇಕಾದ್ರೆ ನಾನು ನಿನಗೆ ಒಂದು 30,000 ರೂಪಾಯಿ ಕೊಡ್ತೀನವ, ರೊಕ್ಕದ್ದೇನು ತಲೆ ಕೆಡಿಸ್ಕೊಬೇಡ, ನಾ ರೊಕ್ಕ ಕೊಡ್ತೇನೆ. ಏನಂತಿ?
ಇವ ನೀ ಬೇಜಾರಾದ್ರೂ ಅಡ್ಡಿಲ್ಲ, 30 ಅಲ್ಲ 40 ಕೊಟ್ರು ನಾ ತಲೆ ಕೆಡ್ಸ್ಕೊಳ್ಳೋದಿಲ್ಲ ಇದಕ್ಕೆ. ಒಮ್ಮೆ ಇರ್ತೈತೆ ನೋಡು, ಯಾಕ ಅದು ಹೊಳ್ಳ ಬೆಳ್ಳ ಇರುವುದಿಲ್ಲ, ಬೇಡ ಅಷ್ಟೆ. ನಿಂದ ನಿನಗೆ ಆಕಿದಾಕಿ ಈಗ ನಿನ್ಗೆ ಮಗ್ಗ ಕನ್ಯೆ ನೋಡಂದಿಯಲ್ಲ, ನನ್ಗೆ ನೋಡೋಕ್ಕಾಗೋದಿಲ್ವ, ನಾ ಎಲ್ಲಿ ಹುಡ್ಕಾಕು ಹೋಗೋದಿಲ್ಲ ಏನು. ಯಾಕಂದ್ರೆ ನಾಳೆ ಯಾವ್ದಾರ ಹುಡುಗಿ ತೋರ್ಸೋದು, ಲಗ್ನ ಆಗೋದು, ಆ ಹುಡುಗಿ ಕುಟ್ಟು ಹಿಂಗೆ ಕೊಡ್ಡಿ ಕುಂಟಿ ಜಗಳ ತೆಗಿಯಕ್ಕೆ ನೀನು. ಆಮೇಲೆ ಅವ್ರ ತಂದೆ ತಾಯಿ ಇರತನ ನನಗೆ ಶಾಪ ಹಾಕೋದಾದಿತ್ತು, ಎಂಥ ಮನೆಗೆ ಸೇರ್ಸಿದ್ಲು, ಎಂಥ ಮನೆಗೆ ಸೇರ್ಸಿದ್ಲು ಅಂತೇಳಿ. ಒಳ್ಳೆ ಯವ್ವ ನಾನು.
ಅಯ್ಯ, ಹಂಗ್ಯಾಕಂತೀಯ? ನಾ ಏನು ಮಾಡ್ತೀನಿ ತಗೋ.
ಬ್ಯಾಡ ಅಂದ್ರೆ ಬೇಡ ಅಷ್ಟೆ. ಕುಂದ್ರು, ಚಾ ಮಾಡ್ತೀನಿ ಕುಡಿಯುವಂತೆ, ಕುಡಿದು ಬೇಕಾದ್ರೆ ಏನಾರ ನಾಷ್ಟಕ್ಕೆ ಮಾಡ್ತೀನಿ ತಿಂದು ಹೋಗು.
ಏನು ಬೇಡವ, ಚಾ ನಾಷ್ಟ ಏನು ಬೇಡ, ಬರ್ತೇನೆ ತಗೋ. ಏನು?
ಅಲ್ಲ ನಿಂದ್ರ ಒಂದು ಮಿನಿಟೇ ಹೋದ್ರು ಹೋದ್ ಹೋಗು, ನಂಗೇನಾಗಬೇಕಾಯ್ತು. ಇದ್ದಿದ್ದು ಹೇಳತ್ಲೆ ಹಂಗ ನಿಮಗೆ ಉರಿ ಬೀಳ್ತತಿ.
ಏನ್ರಿ, ಅವ್ರ ರುದ್ರಕ್ಕ ತೊಟ್ಲ ಕೊಡ್ತೇನೆ ಅಂತ ಹೇಳಿದ್ಲ, ಒಟ್ಟಿಸ್ಕೊಂಬರ್ರಿ.
ಎಷ್ಟೊತ್ತಿಗೆ?
ಆ ಮಗ 5 ಗಂಟೆಗೇನ ಬರ್ತಾನೆ ಅಂದಿದ್ದ. ಬಂದು ಅಷ್ಟೊತ್ತಿಗೆ ತೆಗೆಸಿ ಇಡ್ಸಿರ್ತೇನೆ ಅಂತ ಹೇಳಿದ್ಲ. ಟೈಮ್ 6:30 7 ಆತ. ತೆಗೆಸಿ ಇಡ್ಸಿರ್ಬೇಕ. ಒಟ್ಟು ದೌಡ್ ತೊಗೊಂಬಂದ್ಬಿಡ್ರಿ, ಮತ್ತೆ ಬೆಳಗ್ಗೆ ಎದ್ದು ಅವಸರ್ಲೆ ಓಡಾಕ ಆಗಂಗಿಲ್ಲ. ಏನೋ ತಂದ್ರ ಅಂದ್ರೆ ಒಟ್ಟು ಧೂಳ ಗಿಳ ಹೊಡೆದು ಇಟ್ಬಿಡ್ತೇನೆ.
ಟೈಮ್ ಆದಂಗ ಗೊತ್ತಾಗೋದಿಲ್ಲ. ಹೊತ್ತು ದೊಡ್ಡದೈತಿ ನೋಡಿದು ಅಲ್ಲ, ಹೊತ್ತು ಭಾಳ ದೊಡ್ಡದೈತಿ ಖರೇನ, ಟೈಮ್ ಆಗಿದ್ದ ಗೊತ್ತಾಗಲ್ಲ.
ಭಾಳ ದುಡ್ಡು ಐತಿ. ದುಡ್ಡು ನಿನ್ ಕಡೆ ಅಷ್ಟೈತನ್ಲ? ಅಲ್ಲ, ಮೊನ್ನೆ ಮಾವಿನ ಹಣ್ಣು ತೊಗೊಂಬರ್ಲ ಅಂದ್ರೆ 300-400 ರೂಪಾಯಿ ಆಗ್ಯಾವ ಬೇ ಕೆಜಿ. ಇದು ಏನದು ಡಜನ್. ಬೇಡ ಅಂದಿ ಅಲ್ಕಟ್ಬಾಡೆ. ರೊಕ್ಕ ಅದಾವು ಇಷ್ಟ ತಕೊಂಡ ಅಂತಂದ್ರೆ ಮತ್ತೊಂದು ಡಜನ್ ಸಾಯ ಮುದ್ಕಿಗೆ ಒಂದಿಟ್ಟು ಮಾವಿನ ಹಣ್ಣು ತಂದು ಕೊಡಕ್ಕಾಗಲ್ಲ ನಿನ್ಗೆ? ಅಲ್ಲಪ್ಪ, ಈ ವರ್ಷ ಏನ ಮಾವಿನ ಹಣ್ಣಿನ ಸುಗ್ಗಿ ಆಗದ, ನೀ ತಿಂತ ನೀ ಮುಂದ್ ವರ್ಷದಾಗ ಪಟ್ಟ ಅಂದೆ ಅಂದ್ರೆ ಅವಾಗ ನನ್ನ ಹೆಣದ ಮುಂದೆ ಇಡ್ತೀರಿ, ಇಲ್ಲ ನನ್ನ ಫೋಟೋದ ಮುಂದೆ ಇಟ್ಟು ಅದನ್ನು ನೀವು ಬಡ್ದು ಬಾಯಿಗೆ ಹಾಕೋತೀರಿ. ಯಾಕ ತರಬಾರ್ದನ ಒಂದು ಡಜನ್?
ಅಯ್ಯ ನಿನ್ನ ಅವನ, ಹೊತ್ತು ದೊಡ್ಡದೈತಿ ಅಂದಿದ್ದ ಮಾವಿನಣ್ಣಲ್ಲ, ರೊಕ್ಕ ಅಲ್ಲ. ನಿನ್ನವ್ ನಿನ್ ಕೂಟ್ ಮಾತಾಡ್ಕೊಂತ ಕುಂತ್ರ ಆಗೋದಿಲ್ಲ, ಮಾತಾಡ್ಲಿದ್ದು ತಿಗಿ.
ರೀ, ನೀವು ಹೋರಿ ತರ ಹೋಗ್ರಿ, ಎದಕ್ಕೆ ಸಂಜಾಯಿಸಿ ಕೊಡ್ತೀರಿ?
ಹ್ಮ್, ಆಯ್ತು.
ನೋಡ, ಊರ್ ಬಾಡೆ ಉತ್ತರ ಕೊಡ್ತಾನ ನಾನು ಏನಾರ. ಅಷ್ಟು ರೊಕ್ಕ ಇಟ್ಕೊಂಡು ನನಗೊಂದು ಏನಾರ ತರ ಕೇಳಿದ್ರೆ ಗಂಡ ಹೆಂಡತಿ ಗೊತ್ತತ್ತಿ ಇವ್ರಿಗೆ. ಆ.
ಅಯ್ಯೋ ಅತ್ತಿಯರ, ನಿಮ್ಗೇನ್ ತರಬಾರ್ದಂತಾರನ್ರಿ ಅವ್ರ? ಆ ಅತ್ತಿಯರ, ಥ ನಿಮ್ದೊಂದ್ ಕತಿಯಪ್ಪ ತಗ ತರ್ತಾರ ತಗೋರಿ, ಹಂಗ್ಯಾಕ್ ಮಾಡ್ತೀರಿ? ತೊಟ್ಲ ತೊಟ್ಲ ತರ ಕೇಳಿದ್ ನಾನು.
ತೊಟ್ಲ ತರ ಕೇಳಿದ್ದ?
Shantakka, ತಡಿ ತಡಿ, ಏನ್ಲೇ ಅದು?
ಹಿಂಗೇನೋ ಒಂದು ತೋರಿಸ್ಬೇಕ. ಇಲ್ಲಿ ನೋಡಿ ಶಾಂತಕ್ಕ. ಯವ್ವ ಶಾಂತಕ್ಕ, ನನಗದು ನೋಡಿ ಉಬ್ಳಕ್ ಬಂದಂಗ ಆತ ಯವ್ವ.
ಏನ್ಲೇ ಅದು? ಅದ್ನದಕ್ಕೆ ಕೈಯಾಗ ಹಿಡ್ಕೊಂಡಳಕ್ಕಿ ಹಡ್ಬಿಟ್ಟಿ.
ಹಂಗ ನೋಡಿ ಶಾಂತಕ್ಕ, ಏನ್ ಮಾಡತ್ತಾಳ ಅಂತೇಳಿ. ಏ ಬೆಂಡ್ಲಿ, ನಂಗೋಡ್ ತೋರ್ಸ. ಅಯ್ಯೋ, ಕಟ್ಗ್ಯಾನ್ ಹುಳ ಇವು. ಅಲ್ಲಲ್ಲ, ಹಸಿರು ಎಲಿ ಮ್ಯಾಗ ಗಿಡದಾಗಿರ್ತಾವ ಇವು, ಡುಮ್ಕನ್ನ ಹಸಿರು ಹುಳ. ಅದ್ನದಕ್ಕೆ ಹಿಡ್ಕೊಡತ್ತದ ಬೆಂಡ್ಲಿ? ಹಂಗ ನೋಡ್ವೆ. ಆ ಚೀ.
ವಾ, ಅವ್ನ್ ಮುಟ್ಟಾಕ್ ಒಯ್ಕನಂಗ ಹಂಗಲ್ಲ ನೀವ ಈಕಿಗೆ. ತುತೂ ಸಿ ಶಾಪ್ ಮಾಡಕತ್ತಾಳಲ್ಲ ಅವನ್ನ. ವಾ, ಎಣ್ಣೆ ಕರ್ದ್ಲ ಅವನು ಹುಳನ.
ಓಲ ಶಾಂತಕ್ಕ, ನೋಡಲ್ಲೇ, ಉಪ್ಪು ಖಾರ ಹಚ್ಚಕತ್ತಾಳ. ವಾ, ಇದ್ರ ಮಕ ಮಣ್ಣಾಲಿ, ಇದ್ರ ಕುಂದ್ರಿಸ್ಕೊಳ್ ಬಾ ನೋಡ್ಲಿ, ಇದ್ರ ಹೆಣಕ್ ಹೆಂಟಗಾಲಿ ಇರಸ್ಲಿ, ಇದ್ರ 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 ಹೋದಾರ ಹೊಳದಂಗ ಆಲಿ. ವಾ, ಅವ್ನ ಎಣ್ಣೆ ಕರ್ಕೊಂಬಂದಾಳನ ಆಕೆ? ಹ್ಞೂ ಬೇ.
ವಾ, ಇದ್ದಿದ್ದಾಗ ಚಾ ಕುಡ್ದಿದ್ದಲ್ಲಲೇ ಅಡ್ಬಿಟ್ಟಿ. ವಾರವಲ್ಲವ, ಅದ್ ನೀನ್ ತಿನ್ನಕತ್ತಾಳ. ಇವ ತಿನ್ನಕತ್ತಾಳಲ್ಲ ಇವ. ತೂ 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 ತೂ.
ವಾ, ಇದ್ರ ಸಿದಿಗಿ ಕಟ್ ಸಿಂಗಾರ ಮಾಡ್ಲಿ, ಹುಳ ತಿನ್ನಾಕತ್ತಲ್ಲ ಇವ. ಎಲ್ಲಿದೆ ಯವ್ವ ಇದು ಹೆಣ್ಮಗಳು? ಶಾಂತಕ್ಕ, ನನಗೂ ನೋಡಿ ಹಂಗ ಅಥವಾ ಯವ್ವ. ಥೂ ಥೂ ಥೂ, ಹಸಿರು ಕಟ್ಗ್ಯಾನ್ ಹುಳನ ಅವನು ಮುಟ್ಟಾಕ ಒಯ್ಕನಂಗಕತಿ ಅಂತದ ಅವನ್ನ ಎಣ್ಣೆ ಕರ್ಕೊಂಡು ಉಪಕಾರ ಹಚ್ಕೊತಿಲ್ಲ ಆತಳ ಶಾಂತಕ್ಕ. ಎಲ್ಲ ಚೀನಾದ್ವು.
ಹೂನ ಶಾಂತಕ್ಕ, ಅವ್ರಿಗೆ ಅವು ಕುರ್ಕುರೆ ಇದ್ದಂಗ. ಟಿವಿ ನೋಡ್ಕೊಂತ ಒಂದ್ ಬಟ್ಟಲ ಹಾಕೊಂಡು ಕುರ್ಕುರೆ ಬಿಂಗೋ ಇಲ್ಲ ಏನ್ ತಿಂತೇವಲ್ಲ ಹಿಂಗ ಕುರ್ಕುರೆ ತಿಂದಂಗ ತಿಂದ್ಬಿಡ್ತಾರ ಅವ್ರ ಅವನ್ನ. ವಾ, ಮಸಡ್ಯಾಗ ನಮ್ಮ ದರ್ಲಿವ ಯವ್ವ. ಥೂ, ನೋಡಾಕರ ಎಂತ ಚಂದ ಐತಿ ಅದ ಹಡಿಬಿಟ್ಟಿ. ವಾ, ನೋಡಾಕ ಎಂತ ಚಂದ ಐತಿ ನೋ. ಏನ್ ಹೊಲ್ಸಟ್ ಮಾಡ್ತತಿ ಯವ್ವ ಅದು. ಥೂ ತೂ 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 ತೂ.
ಆ ಚೀನಾದು ಇಂಥವೆಲ್ಲ ತಿಂದು ಹುಳ ಹುಪ್ಪಡಿ ಕಟ್ಟಿಗ್ಯಾನ್ ಹುಳ ಇಂಥವೆಲ್ಲ ಮತ್ತೆ ತಿಂದ ತಿಂದ ಇಲ್ಲ ಬಾರದ ರೋಗ ಬರ್ಸ್ಕೊಂತಾವ. ಬರ್ಸ್ಕೊಂಡು ನೋಡಿಲ್ಲ ಕರೋನಾ, ಆ ಕೊರೋನಾ ನಮ್ ದೇಶಕ್ಕೂ ಬಂದು ಎಟ್ಟು ಪಡಿಪಾಟ್ಲಾತ್ ನಮಗಂತೇಳಿ. ತೂ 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 ಮಾರಿ ಮಣ್ಣ ಗಡಗ್ಲಿ ವಾತು ಚಿ. ಅಲ್ಲ ಇವ ಅವು ಏನು ಕೀನ್ ಅನ್ಸಂಗಿಲ್ಲ ಅಂತ ಆ ಮೀನಾ ಮಟ್ಟಿ ಚಿಕನ್ ತಿಂದಂಗ್ ಮಾಡ್ತಾವಲ್ಲ ಇವ ಇವು. ಆ ತೂ ತೂ ತೂ. ಅರೇ ಶಾಂತಂದ್ವಕ್ಕ, ನಮ್ದುಗೂ ಕೂಡ ತೋರಿಸಿದ್ರು ಅವರು. ಹಾ, ಅದೇ ನೋಡ್ಬಿಟ್ಟಿ ಚಿಕನ್ದು ತಿನ್ನಕ್ಕೆ ಉಬ್ಳಿಕಿಗೆ ಬರ್ತಾ ಇದೆ ನಮ್ದಿಗೆ. ಹಾ.
ಏನ ಹೆಣ್ಮಗಳು ಅದು ಹುಡುಗಿ, ಅವರಪ್ಪ ಅವರವ್ ಏನ್ ಅನ್ನಕ್ಕಲ್ಲನ?
ಅವ್ರು ತಿಂದ್ಬಿಟ್ಟಿದ್ದು ಈಗ ತಿಂತಿರ್ತಾಳ ನಿಮ್ಮವನ. ಅವ್ರ ಮನೆ ಮಾಡೋದ ಅಡಿಗೆ. ನೀನು ಹೋಗಲ್ಲೇ, ಕಪ್ಪಿ ಹುರಿದು ಚಿಪ್ಸ್ ಮಾಡಿ ಕೊಡ್ತಾರ, ಈ ಹುಳ ಹುರಿದು ಕುರ್ಕುರಿ ಮಾಡಿ ಕೊಡ್ತಾರ, ಇರ್ಬಿನ ಚಟ್ನಿ ಮಾಡಿ ಕೊಡ್ತಾರ. ಇವು ಅವ್ ನೀರಾಗ ದೊಡ್ಡ ದೊಡ್ಡ ಸಮುದ್ರದಾಗ ಆಕ್ಟೋಬಸ್ಸು, ಅವು ಎಂಟು ಕಾಲಿಂದು ಐದು ಕಾಲಿಂದು ಇವು ಇರ್ತಾವಲ್ಲ ಅವು ಅಮೀಬಾ, ಅವನ್ನೆಲ್ಲ ಚಂದಾಗಿ ಫ್ರೈ ಮಾಡಿ ನಿನ್ ತಲೆ ಮ್ಯಾಗ ಟಪ್ಗಿ ಮಾಡ್ದಂಗೆ ಮಾಡಿ ಹಾಕಿ ಆಮೇಲೆ ಅದನ್ನ ತಿನ್ನಕ್ ಬಾಯಾಗಿಡ್ತಾರ ನಿನಗೆ. ಹೋಗಿ ಹೋಗಿ ಮಸ್ತ್ ಇರ್ತೈತಿ. ಅಲ್ಲ Shantakka, ಈ ನಿಮ್ಮ ಅತ್ತಿನ ತಗೊಂಡಾಗ ಒಂದು ವಾರಲ್ಲಿ ಬಿಟ್ರೆ ಏನಾಗ್ಬೋದು? ಬಿಡ್ಲೆ ಪಾಪ ಬಿಡ್ಲೆ, ಹೊಲ್ಸಾಟ ತಗ. ಚೀಚಿ ಚೀಚಿ ಚೀಚಿ, ಮನುಷ್ಯರ್ ತಿನ್ನುವಂಥದ್ದು ಏನಾರು ತಿಂತಾವ ಪ್ರಮಕ ಮಣ್ಣಲ್ಲಿ, ಅದನ್ನ ನಾವು ತಿನ್ನೋದನ್ನ ತಿಗಿ ಹೊಲ್ಸಾಟ ತಗ. ಇದ್ದಾವ ನೋಡಿ ಫೋನ್ಯಾಗ ಏನ ಚಂದನ್ ದೇವ್ರದು ಪವ್ರದು ಏನ್ ನೋಡಕ್ ಬೇಡ. ಅಯ್ಯ, ಅದು ಇನ್ಸ್ಟಾಗ್ರಾಮ್ನಾಗ ಬಂತದ, ಮತ್ ಮನ್ಯಾಗ ಖಾಲಿ ಕುಂತೆ ಮಾಡ್ಲಿ ನೋಡ್ತಿರ್ತಾನೆ. ಆಗ ಬಂತ ನಿಮ್ಗೆ ತೋರ್ಸನ ಅಂತ ಬಂದೆ. ನಿನ್ನೆ ಇಲಿನ ಹಿಂಗ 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 ಸಾಸನೆ ಓಡಾಡ್ತಿದ್ಲು, ಅದು ತೋರ್ಸ್ಬೇಕಂದೆ ನೆನಪಾರ್ಬಿಟ್ಟೆ. ವಾಗಿರ್ಜಿ, ನಿನ್ಗೆ ಏನಾಗೈತ್ಲೆ? ಇಂಥವೇನಾರ ಇನ್ನೇನ್ ತಂದು ತೋರ್ಸಿದಿ ನನಗೆ ಒಂದ್ ನಮೂನಿ ಹೊಟ್ಟೆ ಗದ್ಬಡ್ಸಕತ್ತೀಗ. ಏನ ನೀನ್ ಮತ್ತೆ ಇಕ್ಕರ್ಸಿ ಬಿಡ್ತಾನ ಒಂದು. ಅಯ್ಯೋ ಹೋಲ್ ಬಿಡ ಶಾಂತಕಿ, ನನ್ ತಂದು ತೋರ್ಸಂಗಿಲ್ಲ. ನಾ ಬಂದಿದ್ದ ಬೇರೆ ಉದ್ದೇಶಕ್ಕ. ಏನಂದ್ರ ಆಕಿ ಬಂದಿದ್ಲ ಯಾರು, ಲಕ್ಷ್ಮಿಗೆ ಮೊದಲ ಒಂದ್ ಹುಡುಗ ಗಂಟು ಬಿದ್ದಿದ್ನಲ್ಲ, ಅದೇನ ಒಂದ್ ಸಂಬಂಧ ತೋರ್ಸಿದ್ದಿಲ್ಲ ನಾ, ಹುಡುಗನ ಹೆಸರ ಮರ್ತಂಗಾಗೈತೇವ ನನಗೆ. ಕಿರಣ ಏನ ರಾಕೇಶ ಏನ ಇತ್ತಪ್ಪ ಅದ್ರ ಹೆಸರು, ಶಶಾಂಕ್. ಆ ಶಶಾಂಕ್, ಹಾ ಶಶಾಂಕ್ ನೋಡ, ಅವರು ಬಂದಿದ್ಲ. ಆಕಿ ಒಂದ್ ಯಾವ್ದಾರ ಹೆಣ್ಣಿದ್ರೆ ಹೇಳುವ, ಮತ್ತೆ ಹಿಂಗೆ ಹುಡುಗ ಮದಿ ಮಾಡ್ಬೇಕನ್ನತ್ತೀವಿ, ವಯಸ್ಸನ್ನು ಮಿಕ್ಕಾಕತ್ವ, ಕನ್ಯೆ ಯಾವ್ದಾರ ಹಳ್ಳಿ ಕಡೆದ್ದಾದ್ರೂ ಪರವಾಗಿಲ್ಲ, ಒಂಚೂರು ಹೇಳು, ಎಲ್ಲಾರ್ಗಿ ಹೇಳೇನಿ, ಹಂಗ ನಿನಗೂ ಹೇಳಾಕತ್ತೇನಿ, ಒಂದ್ ಚಲೋ ಒಟ್ಟು ಕನ್ಯೆ ನಮಗೆ ಬೇಕು ನೋಡು ಅಂತ ಅಂದ್ಲಪ್ಪ. ಅಂದ್ಬಿಟ್ಲೆ ಯವ್ವ ತಾಯಿ, ನಾ ತೋರ್ಸಿದ್ದು ನಿಂಗೆ ಮನ್ಸಿಗೆ ಬರ್ಬೇಕಲ್ಲ, ಅದು ಅಲ್ದ ಯವ್ವ ಎದಕ್ ಬೇಕು, ಈಗ ಆಲೆ ಒಮ್ಮೆ ತೋರಿಸಿ ನಾವು ಅವ್ರ ಕಡೆನೂ ಮಚ್ಚಿಲೆ ಹೊಡ್ಸ್ಕೊಂಡಿದ್ದಾಗೈತಿ, ಮತ್ತೀಗ ಇನ್ನೊಂದು ತೋರಿಸಿ ಏನಾಗಬೇಕಾಗೈತಿ, ನಾವು ಅಲ್ಲೇ ತೋರ್ಸಂಗಲ್ಲ, ನಂಗೆ ಗೊತ್ತಿಲ್ಲ ಅಂದೆ. ಇಲ್ಲಿ ತಗೋ, ಅದೇನೋ ಒಂದು ತಪ್ಪಾಗೈತಿ, ಆಕಿ ಬೇಡ, ನಮ್ಗೆ ಬೇರೆ ಯಾವ್ದಾರ ಇದ್ರ ತೋರ್ಸು, ಈಗ ನನ್ನ ಮಗಗೆ ಆಕಿನ ಬೇಕಂತಾಳ, ಆದ್ರ ಆಕಿನ ಬೇಕಂತಾನ, ಆದ್ರ ಆಕಿ ಮಾಡ್ಕೋಬೇಕಲ್ವ, ಅದಕ್ಕೆ ಬೇಡ ನಮ್ಗೆ ಬೇರೆ ತೋರ್ಸು ಅಂದ್ಲು. ಅವಾಗ ಹೆಟ್ಟಿದೆ ಬೇಷಗೆ. ಪಾರ್ವತಿಗೆ ಮಕ್ಕಳಾಗಿಲ್ಲ ಅಂತೇಳಿ, ಇದು ಏನದು ಅಕ್ಕಗಾಗಿಲ್ಲ ತಂಗಿಗೂ ಆಗಲ್ಲ ಅಂತೇಳಿ ಜಗಳ ಮಾಡಲಿಲ್ಲ ಅವತ್ತಕ್ಕೆ. ಅದನ್ನ ಹೇಳಿದೆ, ಒಂದಲ್ಲ ಅಂತೇಳಿ ಮೂರಾಗ್ಯಾವು, ಬಾ ನೋಡ್ಬಾ ಬೇಕಾರೆ, ಏನ ಸ್ವಲ್ಪ ತಡ ಆಕ್ಕಿರ್ತತಿ, ನೀ ತಡ ಆಗತ್ಲೆ ಹಿಂಗೆ ಒದ್ರಾಡಿದ್ರೆ ಯಾರು ಇರ್ತಾರವ ನಿನ್ನ ಕೈಯಾಗ? ನಾಳೆ ಬಂದ್ ಸೊಸಿನೂ 3 ದಿನ ನಿನ್ ಜೊತೆಗೆ ಬಾಳೆ ಮಾಡ್ತಾಳಂತ ನನಗೇನು ನೆಚ್ಕಿ ಇಲ್ಲ ಖಾತ್ರಿ. ಆಕೆ ಏನಾರ ಒಂದ್ 2 ದಿನಕ್ಕಂತ ಅವ್ರ ಮನೆಗೆ ಹೋದ್ರ ಬಟ್ ಹಚ್ಚ ಹೇಳ್ತಾನಿ, ಬೇರೆ ಮನೆ ಮಾಡಿದ್ರೆ ನಿನ್ ಮನೆಗೆ ಬರ್ತಾನಂತ ನಿನ್ ಮಗಗೆ ಹೇಳ್ತಾ ನೋಡ್ಬೇಕಾರ, ಹಂಗ ಅದಿ ನೀನು ಅಂದೆ.
ಚಲೋ ಹೇಳಿ ನೋಡ ಬೆಂಡ್ಲಿಗೆ. ಕಿಮ್ಯಾಗರ ನನಗೆ ಬಾರಿ ಸಿಟ್ಟಿತ್ತು, ಸಿಕ್ಕಿದ್ದಿಲ್ಲ ಆಕಿ ನನ್ನ ಕೈಗೆ. ಕರಿಬೇಕು ಬಣ್ಣಿ ನನ್ನ ಆಕಿನ ಎಳ್ಕೊಂಡು ಬಂದು ನನ್ನ ಮೊಮ್ಮಕ್ಕಳು ತೋರಿಸ್ತಿದ್ದೆ ಆಕಿಗೆ. ಅವತ್ತು ನನ್ನ ಮಗಳಿಗೆ ಎಷ್ಟು ಬಂಜಿ ಅಂತೇಳಿ ಅಂದ ಮನ್ಸಿಗೆ ಎಷ್ಟು ತ್ರಾಸ ಕೊಟ್ಟಿದ್ಲು. ಒಬ್ರಿಗೆ ಅಕ್ಕ, ಒಬ್ರಿಗೆ ಆಗುದಿಲ್ಲ, ಒಬ್ರಿಗೆ ತಡ ಆಗಿ ಅಕ್ಕವು ಅಷ್ಟೇ. ಅದಕ್ಕೆ ಮನುಷ್ಯ ಹಿಂಗೆಲ್ಲ ಮಾತಾಡೋದ? ಯಾ ದೇವ್ರು ಇಲ್ಲಡೆ ಮಕ್ಕಳಾದವರೆಲ್ಲ ಒಳ್ಳೆಯವರು, ಆಗ್ಲಾರ್ದವರೆಲ್ಲ ಕೆಟ್ಟವರು ಅಂತ ಮಾತಾಡಕ್ ಹೋಗ್ಬಾರ್ದು ಹಂಗೆಲ್ಲ. ಎಷ್ಟು ಅವಮಾನ ಮಾಡ್ಬಿಟ್ಲಕ್ಕೆ ಅವತ್ತು. ಆಕೆ ಒಂದಾಗ ನಾನು ಕರಿಬೇಕಿತ್ತು ಗಿರಿಜಿ ನೀನ. ಇರ್ಲಿ, ನೀನ ಬೇಷಕ್ ಜಾಡ್ಸೆ ಕಳ್ಸಿ ಅಲ್ಲ. ಅಯ್ಯ, ಹುಟ್ಟಿದ ಬೆಳೆದ್ ಕೂಡ ನೆನಪಾಗೈತೆ ಹೋಗಾಕಿಗೆ. ಮಗಗ್ ಲಗ್ನ ಮಾಡ್ತೇನಂದ್ರ ಕನ್ಯೆ ಸಿಗುವಲ್ವ? ಈಗಿನ ಕನ್ಯೆ ಡಿಮ್ಯಾಂಡ ಸ್ವಲ್ಪ ಐತೆ ಪ್ರೇಮಕ್ಕ?
ಅಯ್ಯಯ್ಯವ್ವ, ಈಗಿನ ಕನ್ಯೆ ಡಿಮ್ಯಾಂಡ್ ಕೇಳಿದ್ರೆ ಏನಂತೀಯನ ಬಾ ನೀನು. ಹಾಂ, ಮನಿ ಇರಬೇಕು, ಹೊಲ ಇರ್ಬೇಕು, ನೌಕರಿ ಇರ್ಬೇಕು. ಒಂದ ಮನಿ ಇದ್ರೆ ನಡೆಯೋದಿಲ್ಲ, ಎರಡೆರಡು ಮನಿ ಇರ್ಬೇಕು. ಏನು ಆ ಕಡೆ ಒಂದು ಕಾಲು ಈ ಕಡೆ ಒಂದು ಕಾಲು ಇಟ್ಕೊಂಡು ನಿಲ್ತಾರ ನಂಗೆ. ಹಾಂ, ತಮ್ಮ ಮನಿಗೆ ಮತ್ತೆ ಕನ್ಯೆ ನೋಡಕ್ ಹೋದ್ರ ಇವ್ರೇನ್ರ ಹುಡುಗನ ಕಡೆದ್ರ ಕಾರ್ ಗಾಡಿ ಒಯ್ದಿರ್ತಾರ ನೋಡು, ಅದನ್ನ ಹಚ್ಚಕ್ಕೂ ಜಾಗ ಇರೋದಿಲ್ಲ. ಓಣ್ಯಾಗ ಸಂಧ್ಯಾಗ ಹೋಗಿ ಇಟ್ಟು ಮನಿ ಬಕ್ಕಲ್ಲ ನಿಂದ್ರಿಸ್ಬೇಕು. ತಾವು ಕೇಳೋದು ನೋಡು ದೊಡ್ಡ ಮನಿ ಇರ್ಬೇಕು ಅಂತೇಳಿ. ಅಯ್ಯೋ ಅಯ್ಯೋ, ಹಂಗಂತ ತಪ್ಪಂತ ನಾ ಹೇಳಂಗಿಲ್ಲ, ಯಾಕಂದ್ರೆ ನಮ್ಗಂತೂ ಇಲ್ಲ, ನಮ್ಮ ಮಗಳು ಚಲೋ ಇರಲ್ಲ ಅಂತ ತಂದೆ ತಾಯಿ ಕೊಡ್ತಿರ್ತಾರ, ಹೌದಾ? ಅದೇನು ತಪ್ಪಲ್ಲ. ಆದ್ರೆ ಎಲ್ಲ ಇದ್ರೆ ಕನ್ಯೆ ಕೊಡ್ತೀನಿ ಅಂತಾರ, ಶೆಟ್ಲ್ ಆಗ್ಬೇಕು ಅಂದ್ರೆ ಜೀವನ. ಈಗ ಈಗ ಏನು ಹುಡುಗಿ ಅಪ್ಪಗೆ ಹೇಳ್ತಿರ್ತಾನಲ್ಲ ಹುಡುಗಿ ಅಪ್ಪ, ಮನಿ ಇದ್ರ ಕೊಡ್ತೇನೆ ಅಂತೇಳಿ, ಅವನ ವಯಸ್ಸಾಗಿ 30 ವರ್ಷ 40 ವರ್ಷಕ್ಕೆ ಮನಿ ಕಟ್ಟಿರ್ತಾನ. ಹಂಗೆಲ್ಲ ಹುಡುಗರು 30-40 ವರ್ಷಕ್ಕೆ ಮನಿ ಕಟ್ಟಿನ ಕನ್ ಮದುವೆ ಆಗಾಕತ್ತೇನ? ಆ ಕಟ್ಟತಾರ, ಮಾಡ್ಕೊಂತಾರ, ಅದ ನೌಕರಿಗೆ ಹತ್ತಿರ್ತಾರ. 25 ವರ್ಷ 26 ವರ್ಷ ಅಂದ್ರೆ ನೌಕರಿಗೆ ಹತ್ತಿರ್ತಾರ. ಮತ್ತು ಅವ್ರಿಗೊಂಚೂರು ದುಡ್ಕೊಂಡು ಜೀವನ ಸೆಟ್ಲ್ ಮಾಡ್ಕೊಳಕ್ ಟೈಮ್ ಬೇಡನ? ಹಂಗಂತೇಳಿ 35 ವರ್ಷಕ್ಕೆ ಮದುವೆ ಮಾಡ್ಕೊಳಕ್ಕಿಂತ ಮದುವೆ ಆದ್ಮೇಲೆ ಸೆಟ್ಲ್ ಆಗ್ಬೋದು. ಹೋಗ್ಲಿ ಬಿಡು, ಅವ್ರವ್ರ ಇಷ್ಟ, ನಾವು ಹೆಂಗೆ ಹೇಳಕ್ಕಾಕತ್ವ? ನಮಗೇನೋ ಗಂಡು ಮಕ್ಳು ಹುಟ್ಟ್ಯಾವ, ಅದಕ್ಕೆ ಹೆಣ್ಣು ಎತ್ತರ ಕಷ್ಟ ಗೊತ್ತಾಗೋದಿಲ್ಲ. ಹೆಣ್ಣು ಎತ್ತರಿಗೆ ಗೊತ್ತ ಅವ್ರ ಕಷ್ಟ. ನಾವು ಅನ್ಭವಿಸಿದ್ ನಮ್ಮ ಮಕ್ಳು ಅನ್ಭವಿಸೋದು ಬೇಡ ಅಂತ ಹೆಣ್ಣಿನ ತಂದೆ ತಾಯಿ ವಿಚಾರ ಮಾಡ್ತಿದ್ದಾರೆ.